ಶ್ರೇಯಾವೆಟ್ ಇನ್ನೋವೇಶನ್ ಕೇವಲ ಸ್ವಾರ್ಥವಷ್ಟೇ ಅಲ್ಲದೆ ಸಾರ್ಥಕತೆಯಿಂದಲೂ ಕೂಡ ಹೈನುಗಾರಿಕೆ ವಿಭಾಗದಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಕೆಲಸ ಮಾಡ್ತಾ ಬರ್ತಾ ಇದೆ. ಹಸುಗಳಿಗೆ ಕೇವಲ ಪಶು ಆಹಾರವಷ್ಟೇ ಅಲ್ಲದೆ ಪೂರಕ ಪಶು ಆಹಾರ ಅಂತ ಕರೆಯೋ ನ್ಯೂಟ್ರಿಷನ್ ಪೌಡ್ರ್ಗಳ ಅವಶ್ಯಕತೆ ತುಂಬ ಇರುತ್ತೆ. ರೈತರಿಗೆ ಪೂರಕ ಪಶು ಆಹಾರಗಳಾದ ನ್ಯೂಟ್ರಿಷನ್ ಪೌಡ್ರ್ಗಳ ಮಹತ್ವವನ್ನು ಇವತ್ತಿನ ತನಕ ಶ್ರೇಯಾ ವೆಟ್ ಇನ್ನೋವೇಶನ್ ತಿಳಿಸುತ್ತಾ ಬರ್ತಾ ಇದೆ. ಉತ್ತಮ ಗುಣಮಟ್ಟದ ಪಶು ಆಹಾರದ ಜೊತೆಗೆ ಉತ್ತಮ ಗುಣಮಟ್ಟದ ಪೂರಕ ಪಶು ಆಹಾರ ಅಷ್ಟೇ ಮುಖ್ಯ. ಗೋಮಾತೆ ಜಗದ ಜನನಿ, ಸಕಲ ದೇವತೆಗಳ ಒಡಲು, ಎಲ್ಲವನ್ನೂ ಪಾವನಗೊಳಿಸುವ ಅಮೃತದ ಕಡಲು. ಇಂಥ ಗೋಮಾತೆಯನ್ನು ಕೇವಲ ಹಾಲಿಗಷ್ಟೇ ಬಳಸುವುದಲ್ಲದೆ ಅದರ ಸರ್ವತೋಮುಖ ಬೆಳವಣಿಗೆಗೆ ಖನಿಜ ಲವಣಾಂಶ, ಜೀವಸತ್ವಗಳು ಕೊಡಬೇಕೆಂದು ರೈತರಿಗೆ ಶ್ರೇಯಾ ವೆಟ್ ಇನ್ನೋವೇಶನ್ ಉತ್ತೇಜನ ನೀಡುತ್ತಿದೆ. ಪೂರಕ ಪಶು ಆಹಾರವೆಂದರೆ ಎಲ್ಲವನ್ನೂ ಒಳಗೊಂಡ ಒಂದು ನ್ಯೂಟ್ರಿಷನ್ ಪೌಡರ್. ಏನಪ್ಪ ಈ ನ್ಯೂಟ್ರಿಷನ್ ಪೌಡರ್ ಅಂತಂದರೆ, ನ್ಯೂಟ್ರಿಷನ್ ಪೌಡ್ರಲ್ಲಿ ಹಸುಗಳಿಗೆ ಸರ್ವತೋಮುಖ ಬೆಳವಣಿಗೆಗೆ ಬೇಕಾದಂತಹ ಖನಿಜಗಳಾಗಿರ್ಬೋದು, ವಿಟಮಿನ್ಗಳಾಗಿರ್ಬೋದು, ಇನ್ನೇತರ ಪ್ರೋಟೀನ್ ಅಂಶಗಳು ಕೂಡ ಇದರಲ್ಲಿ ಒಳಗೊಂಡಿರ್ತದೆ. ಪ್ರತಿದಿನ ಹಸು ಹಾಲು ಕೊಟ್ಟಾಗ ತನ್ನ ದೇಹದಿಂದ ಇಲ್ಲಿರ್ತಕ್ಕಂಥ ವಿಟಮಿನ್ಗಳಾಗಿರ್ಬೋದು, ಖನಿಜಗಳಾಗಿರ್ಬೋದು, ನ್ಯೂಟ್ರಿಷನ್ಸ್ನಾಗಿರ್ಬೋದು ದೇಹದಿಂದ ಕಳೆದುಕೊಳ್ಳುತ್ತಾ ಹೋಗುತ್ತಿರ್ತದೆ. ನಾವು ಕೊಡ್ತಕ್ಕಂಥ ಆಹಾರದಲ್ಲಿ ಕಾರ್ಬೋಹೈಡ್ರೇಟ್ ಹಾಗೂ ಪ್ರೋಟೀನ್ ಮಾತ್ರ ಇರುವುದರಿಂದ ಅದರ ಜೊತೆಗೆ ಬೇಕಾದಂತಹ ಕ್ಯಾಲ್ಶಿಯಂ ಆಗಿರ್ಬೋದು, ಫಾಸ್ಫರಸ್ ಆಗಿರ್ಬೋದು, ಕೆಲವೊಂದು ಇನ್ನೇತರ ಮಿನರಲ್ಸ್ ಆಗಿರ್ಬೋದು ಅಥವಾ ಇನ್ನೇತರ ವಿಟಮಿನ್ಗಳಾಗಿರ್ಬೋದು ಅದಕ್ಕೆ ತುಂಬ ಅವಶ್ಯಕವಾಗಿರ್ತದೆ. ಆ ಅವಶ್ಯಕವಾಗಿರುವ ಪೂರಕ ಪಶು ಆಹಾರವನ್ನು ಪ್ರತಿದಿನ ಪಶು ಆಹಾರದೊಂದಿಗೆ ನಾವು ಕೊಡುತ್ತಾ ಹೋದಲ್ಲಿ ಹಸುಗಳಿಗೆ ಯಾವುದೇ ಸಂಕಷ್ಟವನ್ನು ಬರುವುದಿಲ್ಲ.